ವಿದ್ಯಾರ್ಥಿಗಳೇ, ನಾವು ಇಂದು ಇಲ್ಲಿ ಮಿಶ್ರಣದ ಬಗ್ಗೆ ಪ್ರಯೋಗವನ್ನು ಮಾಡಲಿದ್ದೇವೆ. ಮೊದಲಿಗೆ ಮಿಶ್ರಣ, ಮಿಕ್ಸ್ಚರ್ ಅಂದರೆ ಏನು ಅಂತ ಹೇಳಿ ನೋಡೋಣ. ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಶುದ್ಧ ರೂಪದ ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿ ಉಂಟಾಗುವ ವಸ್ತುವೇ ಮಿಶ್ರಣಗಳು. ಈಗ ಮಿಶ್ರಣ ಅಂದರೆ ಉಪ್ಪು ಮತ್ತು ನೀರನ್ನು ಸೇರಿಸಿದಾಗ ಅದು ಉಪ್ಪಿನ ಮಿಶ್ರಣ ಆಗತ್ತೆ. ಹಾಗೆ ಸಕ್ಕರೆನ ನೀರಿಗೆ ಸೇರಿಸಿದಾಗ ಅದರ ಮಿಶ್ರಣ ಉಂಟಾಗತ್ತೆ. ಈ ಮಿಶ್ರಣದ ಬಗ್ಗೆ ಎರಡು ವಿಧ ಇದೆ. ಒಂದು ಬಂದು ಸಮರೂಪ ಮಿಶ್ರಣ, ಎರಡನೇದು ಅಸಮರೂಪ ಮಿಶ್ರಣ. ಈಗ ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬೇಕಾಗಿರುವ ಏನೇನು ಸಾಮಗ್ರಿಗಳು ಅಂತ ಹೇಳಿ ನೋಡೋಣ. ಮೊದಲಿಗೆ ಪ್ರಯೋಗಾಲಯದ ಪರಿಕರಗಳು. ಇಲ್ಲಿ ನಾನು ಬೀಕರ್ಗಳನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಸ್ಪ್ಯಾಚುಲ ಇದೆ. ಹಾಗೆ ಬೇಕಾಗಿರುವ ವಸ್ತುಗಳು ಉಪ್ಪು, ಸಕ್ಕರೆ, ಸ್ಟೀಲಿನ ನಾರು, ಲೋಹ ತಗೊಂಡಿದ್ದೀನಿ, ಮತ್ತು ಇಲ್ಲಿ ಮಣ್ಣು. ಈಗ ಬೀಕರಿಗೆ, ಪ್ರತಿ ಬೀಕರಿಗೂ ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸಲಿದ್ದೇನೆ. ಈಗ ಮೊದಲನೇ ಬೀಕರ್ಗೆ ನಾನು ಒಂದು ಚಿಟಿಕೆ ಉಪ್ಪನ್ನು ಈ ಸ್ಪ್ಯಾಚುಲಾಯಿಂದ ಸೇರಿಸ್ತಾ ಇದ್ದೀನಿ. ಹಾಗೆ ಎರಡನೇ ಬೀಕರ್ಗೆ ಸಕ್ಕರೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ಮೂರನೇ ಬೀಕರಿಗೆ ಕಲ್ಲುಪ್ಪು ಹಾಗೂ ಇಲ್ಲಿರುವಂತಹ ಈ ಕಲೆರಹಿತ ಉಕ್ಕು ಅಥವಾ ಲೋಹದ ನಾರನ್ನು ಬೆರೆಸ್ತಾ ಇದ್ದೀನಿ. ನಾಲ್ಕನೇ ಬೀಕರ್ಗೆ ಸ್ವಲ್ಪ ಮಣ್ಣು ಮಣ್ಣನ್ನು ಸೇರಿಸ್ತಾ ಇದ್ದೀನಿ. ಇದಾದ ನಂತರ ನಾಲ್ಕು ಬೀಕರ್ಗಳಲ್ಲಿರುವ ವಸ್ತುಗಳನ್ನು ಕಲಕಿ ನೋಡೋಣ ಏನಾಗತ್ತೆ ಅಂತ ಹೇಳಿ. ನಮಗೆ ಗೊತ್ತಿರೋ ಹಾಗೆ ಉಪ್ಪು ನೀರಲ್ಲಿ ಸಂಪೂರ್ಣವಾಗಿ ಕರಗತ್ತೆ. ಇಲ್ಲಿ ನೀವು ವೀಕ್ಷಣೆ ಮಾಡಿ, ಸಂಪೂರ್ಣವಾಗಿ ಕರಗ್ತಾ ಇದೆ. ಸಕ್ಕರೆಯ ಹರಳುಗಳನ್ನು ತಗೊಂಡಿದ್ದೀನಿ. ಇದನ್ನು ನಾವು ಕಲಕಿದಾಗ ಸಕ್ಕರೆಯೂ ಸಹ ನೀರಲ್ಲಿ ಕರಗ್ತಾ ಇದೆ. ಕರಗಿ ಸಕ್ಕರೆಯ ದ್ರಾವಣ ಅಥವಾ ಇಲ್ಲಿ ಒಂದು ಮಿಶ್ರಣ ಉಂಟಾಗ್ತಾ ಇದೆ. ಮೂರನೇ ಬೀಕರ್ನಲ್ಲಿ ಉಪ್ಪಿನ ಹರಳು ಹಾಗೂ ಲೋಹದ ಚೂರು ಇದನ್ನು ಇಲ್ಲಿ ಕಲಕ್ತಾ ಇದ್ದೀನಿ. ಈ ಉಪ್ಪು ಕರಗೋದಿಕ್ಕೆ ಕಲ್ಲುಪ್ಪಾಗಿರೋದ್ರಿಂದ ಒಂದು ಸ್ವಲ್ಪ ಸಮಯಾವಕಾಶ ತಗೊಳ್ಳುತ್ತೆ. ಹಾಗೆ ನಾಲ್ಕನೇ ಬೀಕರಲ್ಲಿ ನೋಡ್ತಾ ಇದ್ದೀವಿ, ಮಣ್ಣನ್ನು ನೀರಿಗೆ ಸೇರಿಸಿದ್ದೇನೆ. ಈಗ ಇಲ್ಲಿ ಅದು ಕಲಕಿದ್ದೇನೆ. ಈಗ ಇಲ್ಲಿ ನಾಲ್ಕು ಬೀಕರನ್ನು ವೀಕ್ಷಣೆ ಮಾಡೋಣ. ಮೊದಲನೇ ಬೀಕರಲ್ಲಿ ನೋಡಿದಾಗ ಉಪ್ಪು ಸಂಪೂರ್ಣವಾಗಿ ನೀರಲ್ಲಿ ಕರಗಿದೆ. ಇದನ್ನು ನಾವು ಸಮರೂಪ ಮಿಶ್ರಣ ಅಂತೀವಿ. ಹಾಗೆ ಸಕ್ಕರೆ ಹರಳು ಇನ್ನೂ ಸ್ವಲ್ಪ ಕರಗಬೇಕು, ಕರಗ್ತಾ ಇದೆ, ನೀರಲ್ಲಿ ಕರಗಿದೆ ಇದು. ಇದು ಸಹ ಸಮರೂಪ ಮಿಶ್ರಣ. ಹಾಗೆ ಮೂರನೇ ಬೀಕರಲ್ಲಿ ನೋಡಿ, ಈ ಕಲ್ಲುಪ್ಪಿನ ಗಾತ್ರದಲ್ಲಿ ಕಿರಿದಾಗಿದೆ, ಕಲ್ಲುಪ್ಪು ಕರಗ್ತಾ ಇದೆ, ಆದರೆ ಆ ಲೋಹದ ತುಣುಕುಗಳೇನಿದೆ ಹಾಗೆ ಉಳ್ಕೊಂಡಿದೆ. ಕೊನೆಯ ಬೀಕರ್ನಲ್ಲಿ ನೋಡಿ, ಮಣ್ಣಿನ ಕಣಗಳು ನಾವು ನೋಡ್ತಾ ಇದ್ದೀವಿ ಇಲ್ಲಿ, ಹಾಗೆ ನಮಗೆ ಕಣ್ಣಿಗೆ ಗೋಚರ ಆಗ್ತಾ ಇದೆ. ಸೊ ಇದು ಅಸಮರೂಪ ಮಿಶ್ರಣ, ಇದು ಸಹ ಅಸಮರೂಪ ಮಿಶ್ರಣ. ಹಾಗಾದರೆ ಸಮರೂಪ ಮಿಶ್ರಣ ಅಂದರೆ ಏನು? ಸಮರೂಪ ಮಿಶ್ರಣ ಅಂದರೆ ಏಕರೂಪ ಸಂಯೋಜನೆಯನ್ನು ಹೊಂದಿದೆ ಹಾಗೂ ಭೌತಿಕವಾಗಿ ಬೇರೆ ಬೇರೆ ಘಟಕಗಳನ್ನಾಗಿ ನಾವಿಲ್ಲಿ ವೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಭೌತಿಕವಾಗಿ ಘಟಕಾಂಶವನ್ನು ಉಪ್ಪು ಮತ್ತು ನೀರು ಅಂತ ಹೇಳಿ ನಾವು ಇಲ್ಲಿ ಬೇರೆ ವಿಂಗಡಿಸಿ ವೀಕ್ಷಿಸಲು ಸಾಧ್ಯ ಇಲ್ಲ. ಇಲ್ಲೂ ಸಹ ಏಕರೂಪ ಸಂಯೋಜನೆಯನ್ನು ನೋಡಬಹುದು. ಆದರೆ ಇಲ್ಲಿ ನೋಡಿ, ಉಪ್ಪು ಕರಗಿದೆ, ಆದರೆ ಆ ಲೋಹದ ತುಣುಕುಗಳು ಹಾಗೆ ಬೀಕರಿನ ತಳಭಾಗದಲ್ಲಿ ಸೇರಿಕೊಂಡಿದೆ. ಆದ್ದರಿಂದ ಇದು ಅಸಮರೂಪ ಮಿಶ್ರಣ, ಏಕೆಂದರೆ ಏಕರೂಪ ಸಂಯೋಜನೆಯನ್ನು ಹೊಂದಿಲ್ಲ, ಹಾಗೆ ಭೌತಿಕವಾಗಿ ವಿಭಿನ್ನ ಘಟಕಾಂಶಗಳನ್ನು ನಾವು ನಿರ್ದಿಷ್ಟವಾಗಿ ಇಲ್ಲಿ ವೀಕ್ಷಣೆ ಮಾಡಬಹುದು.